Magha Purana ಅಧ್ಯಾಯ ಇಪ್ಪತ್ತಾರು. ವಿಶೃಂಖಲನು ಮಾಘವ್ರತ ಮಾಡಿ ಪವಿತ್ರನಾದದ್ದು. ವಿಶೃಂಖಲ, ನಿಜಕ್ಕೂ ನೀನೇ ಧನ್ಯನು. ನಿನ್ನ ತೇಜಸ್ಸೇ ನಿನ್ನ ಪುಣ್ಯ ಸಂಪಾದನೆ ಬಗೆಗೆ ಹೇಳುತ್ತಿದೆ. ನೀನು ಪಾಪಗಳಿಂದ ಬಿಡುಗಡೆ ಹೊಂದಿರುವೆ. ನಾನು ನಿನ್ನನ್ನು ಬರಹೇಳಿದ ಉದ್ದೇಶವೆಂದರೆ ಮಂತ್ರಸ್ನಾನದಿಂದಲೂ ಪವಿತ್ರ ಜಲದ ಸ್ನಾನದಿಂದಲೂ ನಿನ್ನನ್ನು ಪವಿತ್ರ ಮಾಡುವುದೇ ಆಗಿದೆ ಎಂದು ಹೇಳಿದ ಬ್ರಾಹ್ಮಣನು ದರ್ಬೆಯನ್ನು ಹಿಡಿದು ಮಂತ್ರಸೇಚನಗೊಳಿಸಿದ ಜಲದಿಂದ ಮೂರು ದಿನಗಳ ಕಾಲ ವಿಶೃಂಖಲನಿಗೆ ಸ್ನಾನ ಮಾಡಿಸಿದನು. ಈ ದಿನಗಳಲ್ಲಿ ಅವನು ಅನ್ನ ನೀರು ಮುಟ್ಟಲಿಲ್ಲ. ಬಳಿಕ ಬ್ರಾಹ್ಮಣನು ವಿಶೃಂಖಲನಿಗೆ ಧರ್ಮಸಾರವನ್ನು ತಿಳಿಸಿ ಅವನಿಗೆ ಗೃಹಸ್ಥಾಶ್ರಮವನ್ನು ಸೇರಲು ಅಪ್ಪಣೆ ಕೊಡಿಸಿದನು. ವಿಶೃಂಖಲ, ನೀನು ಬ್ರಾಹ್ಮಣನು, ನಿತ್ಯ ಕರ್ಮಗಳನ್ನು ಯಾವುದೇ ಕಾರಣಕ್ಕೂ ಬಿಡಬಾರದು. ಸಂಯಮಿಯಾಗಿದ್ದು ಭಗವದಾರಾಧನೆ ಮಾಡಬೇಕು. ಪರಸ್ತ್ರೀಯರಲ್ಲಿ ಅನುರಕ್ತನಾಗಬಾರದು. ಅನ್ಯರನ್ನು ಕಂಡು ಅಸಹ್ಯ ಪಡಬೇಡ. ಆತ್ಮಸ್ತುತಿ ಮಾಡಿಕೊಳ್ಳಬೇಡ. ನಿನ್ನಲ್ಲಿ ಆಶ್ರಯ ಕೋರಿ ಬಂದ ಅತಿಥಿಗಳನ್ನು ಆದರಿಸು. ಪಿತೃಗಳಿಗೆ ಸಲ್ಲಿಸಬೇಕಾದುದನ್ನು ಶ್ರಾದ್ದ ಕರ್ಮಗಳ ಮೂಲಕ ಮಾಡುವಂಥವನಾಗು. ಧರ್ಮಶಾಸ್ತ್ರಗಳನ್ನೋದಿ ಜ್ಞಾನವನ್ನು ಸಂಪಾದಿಸು. ಶ್ರೀಹರಿಯನ್ನು ಪೂಜಿಸು. ಹರಿನಾಮವನ್ನು ಉಚ್ಚರಿಸುತ್ತಾ ಶ್ರೀಹರಿಯನ್ನು ತುಳಸೀ ದಳದಿಂದ ಪೂಜಿಸು. ಬಿಲ್ವಪತ್ರೆಯಿಂದ ಶಂಕರನನ್ನು ಪೂಜಿಸು. ಒಂದು ದಿನವೂ ಪೂಜೆ ತಪ್ಪಿಸಬೇಡ. ಮನಸ್ಸನ್ನು ಬಿಗಿ ಹಿಡಿದು ಅರಿಷಡ್ವರ್ಗಗಳನ್ನು ಜಯಿಸು. ದಾನ ಧರ್ಮಗಳನ್ನು ಮಾಡು. ಮಾಘ ಸ್ನಾನ ತಪ್ಪಿಸಬೇಡ. ಪ್ರತಿ ಮಾಘ ಮಾಸದಲ್ಲಿ ಸೂರ್ಯೋದಯ ಕಾಲದಲ್ಲಿ ಮಾಘ ಸ್ನಾನ ಮಾಡಿ ಶ್ರೀಹರಿಯನ್ನು ಪೂಜಿಸಿ ಪುರಾಣ ಶ್ರವಣ ಮಾಡು. ಇದರಿಂದ ಸಮಸ್ತ ಪಾಪಗಳು ನಾಶವಾಗುತ್ತವೆ. ಮಾಘವ್ರತವು ನೂರಾರು ಅಶ್ವಮೇಧ ಯಾಗಗಳಿಗೆ ಸರಿಸಮಾನವಾಗಿರುತ್ತದೆ. ಮಾಘಾಧಿಪತಿಯಾದ ಮಾಧವನ ಸೇವೆ ಮಾಡಿ ಕಡೆಗೆ ವಿಷ್ಣು ಸಾಯುಜ್ಯವನ್ನು ಹೊಂದು ಎಂದು ಹೇಳಿ ಬೀಳ್ಕೊಟ್ಟನು. ಬ್ರಾಹ್ಮಣನ ಮಾತಿಗೆ ಇಲ್ಲವೆನ್ನದೆ ವಿಶೃಂಖಲನು ತನ್ನ ಊರಿಗೆ ಮರಳಿ ಗೃಹಸ್ಥಾಶ್ರಮವನ್ನು ಪುನಃ ಸ್ವೀಕರಿಸಿದನು. ಪ್ರತಿ ವರ್ಷದಲ್ಲಿ ಮಾಘ ಮಾಸದಲ್ಲಿ ಮಾಘ ಸ್ನಾನ ಮಾಡುತ್ತಾ ಸ್ವಧರ್ಮ ನಿರತನಾಗಿ ಶ್ರೀ ಹರಿಪೂಜೆ ಮಾಡಿ ಇಹಲೋಕದಲ್ಲಿ ಸುಖಿಸಿ ಕಡೆಗೆ ಶ್ರೀಹರಿಯ ಸಾನ್ನಿಧ್ಯ ಪಡೆದನು. ಆದ್ದರಿಂದ ಜಹ್ನುಮುನಿಯೇ, ಮಾಘವ್ರತವು ಎಂತಹ ಪಾತಕಿಗಳಿಗೂ ಆದರ್ಶಪ್ರಾಯವಾಗಿದೆ. ಇದರಿಂದ ಪಾಪಿಯಾದವನು ಪಾಪಮುಕ್ತನಾಗಿ ಸುಖಿಯಾಗಬಹುದು. ಬಾಯಿ ಮಾತಿಗೂ ಮಾಘ ಸ್ನಾನ ಮಾಡುವುದಿಲ್ಲ ಎನ್ನಬಾರದು. ಮಾಘ ಸ್ನಾನ ಪವಿತ್ರವಾದುದಾಗಿದೆ. ಮಾಘ ಸ್ನಾನ ಮಾಡದವನು ನರಕದಲ್ಲಿ ತೊಳಲಾಡಬೇಕಾಗುತ್ತದೆ. ಮಾಘ ಸ್ನಾನ ಮಾಡಿದವರು ಎಲ್ಲ ಸುಖಗಳನ್ನು ಅನುಭವಿಸಿ ಕಡೆಗೆ ಶ್ರೀಹರಿಗೆ ಸಮೀಪನಾಗುತ್ತಾನೆ ಎಂದು ಹೇಳಿದರು ಎಂಬಲ್ಲಿಗೆ ಮಾಘ ಪುರಾಣ ಅಧ್ಯಾಯ ಇಪ್ಪತ್ತಾರು ಮುಗಿಯಿತು.